ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಬಿಳಿ ಹಾಗಲಕಾಯಿ ಇದೆ ಅಲ್ವಾ, ಅದರಲ್ಲಿ ಒಂದು ಸೂಪರಾಗಿರುವ ಮೆಣಸು ಹುಳಿ ಮಾಡ್ತೇನೆ. ಅದನ್ನು ಹೇಗೆ ಮಾಡೋದಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಇದು ನೋಡಿ, ಹಾಗಲಕಾಯಿಯ ಸೂಪರಾಗಿರುವ ಮೆಣಸು ಹುಳಿ. ಇದನ್ನು ಬೆಂಡೆಕಾಯಿನ ಕೂಡ ಹೀಗೆ ಮಾಡ್ಬೋದು, ನಾವು ನಮ್ಮ ಬದನೆಕಾಯಿ ಕೂಡ ಮಾಡ್ಬೋದು. ಕೆಲವು ತರಕಾರಿಗಳನ್ನೆಲ್ಲ ಇಟ್ಕೊಂಡು ಈ ಥರ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ದೋಸೆಗೆ, ಅನ್ನಕ್ಕೆಲ್ಲ. ಬನ್ನಿ ನೋಡಿ ಬರುವ ಹೇಗೆ ಮಾಡೋದು ಅಂತ. ಇವತ್ತು ಹಾಗಲಕಾಯಿದೊಂದು ಹುಳಿ ಮಾಡೋಣ ಅಲ್ವಾ. ನೋಡಿ, ಈಗ ಹಾಗಲಕಾಯಿನ ನಾನು ಈ ಥರ ಕಟ್ ಮಾಡಿ ಇಟ್ಟಿದ್ದೇನಲ್ವಾ, ತೊಳೆದು ಕಟ್ ಮಾಡಿದ್ದು. ಇನ್ನೊಂದು 10 ನಿಮಿಷ ನೀರಲ್ಲಿ ಹಾಕಿ ಇಡಬೇಕು ಇದನ್ನು. ನೀರಲ್ಲಿ ಈಜಾಡ್ತಾ ಇರಲಿ ಇದು. ನೋಡಿ, ಇದು ಹೀಗೆ ನೀರಲ್ಲಿ ಇರಲಿ. ಹಸಿರು ಕಲರ್ ಹಾಗಲಕಾಯಿಗೆ ಸ್ವಲ್ಪ ಕಹಿ ಜಾಸ್ತಿ, ಇದಕ್ಕೆ ಕಹಿ ಇದೆ, ಆದರೆ ಹಸಿರು ಕಲರಷ್ಟು ಕಹಿ ಇಲ್ಲ. ರುಚಿ ಇದು ರುಚಿ ಜಾಸ್ತಿ. ಈಗ ಒಂದು 10 ನಿಮಿಷ ನೀರಲ್ಲಿರಲಿ ಇದು. ಹಾಗೆ ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣನ್ನು ತೊಳೆದಿದ್ದೀನಿ. ಹುಣಸೆಹಣ್ಣನ್ನು ತೊಳೆದು ಇದು ಕೂಡ ಒಂದು 20 ನಿಮಿಷ ನೀರೊಳಗಡೆ ಇರಲಿ. ಇಬ್ಬರು ನೀರೊಳಗಡೆ ಈಜಾಡ್ತಾ ಇರಲಿ. ಈಗ ನೋಡಿ, ಇದು ಮೀಡಿಯಮ್ ಫ್ಲೇಮಲ್ಲಿದೆ, ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾನು ಹಾಗಲಕಾಯಿ ಹುಳಿಗೆ ಸ್ವಲ್ಪ ಕಡಲೆ ಬೇಳೆ, ಒಂದು ಸ್ವಲ್ಪ ಸಾಸಿವೆ, ಒಂದೆರಡು ಉದ್ದಿನ ಬೇಳೆ ಹುರಿತಾ ಇದ್ದೀನಿ. ಸೀದು ಹೋಗಬಾರ್ದು. ಸ್ವಲ್ಪ ಧನಿಯಾ ಬೀಜ, ಹಾಗೆ ಒಂದು 5 ಬ್ಯಾಡಗಿ, ಒಂದೆರಡು ಗುಂಟೂರು. ಇದೀಗ ಬಿಸಿ ಆರಿದ ನಂತರ ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ಈಗ ಹುರಿದಿಟ್ಟ ಮಸಾಲೆಯನ್ನು ನುಣ್ಣಗೆ ರುಬ್ಬಿ ತೆಗೆದಿದ್ದೇನೆ. ಇನ್ನು ಹಾಗಲಕಾಯಿ ಹುಳಿ ಮಾಡೋಣ. ಹುಣಸೆ ಹಣ್ಣನ್ನು ನಾವು ರುಬ್ಬುವಾಗ ಹಾಕಬಾರ್ದು, ಇದನ್ನು ಚೆನ್ನಾಗಿ ಕಿವುಚಬೇಕು. ಈಗ ಕಿವುಚಿ ಈ ನೀರನ್ನು ಸೋಸಿ ತೆಗಿಬೇಕು. ಈಗ ಹಾಗಲಕಾಯಿಗೆ ಮೊದಲು ರುಚಿಗೆ ತಕ್ಕ ಉಪ್ಪು ಹಾಕೋಣ ಬೇಯುವ ಮೊದಲು. ಆಮೇಲೆ ಒಂದು 1/4 ಸ್ಪೂನು ಅರಿಶಿನ ಹಾಕೋಣ. ಈಗ ನಾವು ಕಿವುಚಿಟ್ಟ ಹುಣಸೆ ನೀರು ಹಾಕಬೇಕು. ಹುಣಸೆ ನೀರು ಹಾಕಿದಾಗ ಟೇಸ್ಟಿಯಾಗಿರುತ್ತೆ, ಆಮೇಲೆ ಕಹಿ ಸ್ವಲ್ಪ ಕಮ್ಮಿ ಆಗುತ್ತೆ. ಈಗ ನಾವು ರುಬ್ಬಿಟ್ಟ ಮೆಣಸಿನ ಮಸಾಲೆ ಹಾಕೋಣ. ನೋಡಿ, ಈಗ ಹಾಗಲಕಾಯಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಹಾಗಲಕಾಯಿಯ ಒಂದು ವಿಶೇಷ ಗೊತ್ತಾ ನಿಮಗೆ? ಈಗ ಮುಚ್ಚಿಟ್ಟರೆ ಕಹಿ ಹಾಗೇ ಉಳ್ಕೊಳ್ಳುತ್ತೆ. ಓಪನ್ ಮಾಡಿದರೆ, ಓಪನ್ ಮಾಡಿ ಈ ಥರ ಬೇಯಿಸಿದರೆ ಆಲ್ಮೋಸ್ಟ್ 60% ಕಹಿ ಹಾಗೇ ಹೋಗುತ್ತೆ, ಆವಿಯಲ್ಲೇ ಹೋಗುತ್ತೆ. ನಮಗೆ ಕಹಿ ಬೇಕು ಅಂತ ಅಂದವರು ಮುಚ್ಚಿಟ್ಟು ಬೇಯಿಸಿ, ಕಹಿ ಬೇಡ ಅಂತ ಅಂದವರು ಈ ಥರ ತೆರೆದಿಟ್ಟು ಬೇಯಿಸಿ.
ನಾನೀಗ ಇದು ಬೇಯಲಿಕ್ಕಿಡುವಾಗ ಯಾವ ಎಣ್ಣೆನೂ ಕೂಡ ಹಾಕಿಲ್ಲ. ಕೊನೆಯಲ್ಲಿ ಒಗ್ಗರಣೆಗೆ ಮಾತ್ರ ನಾವು ಎಣ್ಣೆಯಲ್ಲಿ ಒಗ್ಗರಣೆ ಹಾಕಿ ಇದಕ್ಕೆ ಹಾಕೋದು. ಫಸ್ಟೇ ಎಣ್ಣೆ ಹಾಕಲಿಕ್ಕಿಲ್ಲ. ಬೆಳ್ಳುಳ್ಳಿ ಎಲ್ಲ ಬೇಕು ಒಗ್ಗರಣೆಗೆ. ಆಮೇಲೆ ಕೊನೆಯಲ್ಲಿ ಬೆಲ್ಲ ಹಾಕಲಿಕ್ಕಿದೆ. ಆಲ್ಮೋಸ್ಟ್ ನಮ್ಮ ಹಾಗಲಕಾಯಿ ಬೆಂದಿದೆ. ಈಗ ನಾನು ಒಂದು ತುಂಡು ಸಣ್ಣ ಇಷ್ಟೇ ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕಿ, ಅಥವಾ ಬೆಲ್ಲ ಹಾಕದೆ ಹಾಗೆ ಮಾಡ್ಬೋದು. ಇದಕ್ಕೆ ಹುಣಸೆ ನೀರು ಜಾಸ್ತಿ ಹಾಕಿದ್ದಕ್ಕೆ ಅಷ್ಟೊಂದು ಕಹಿನೂ ಕೂಡ ಇಲ್ಲ. ಕಹಿಯ ಅಂಶ ಇದೆ, ಆದರೆ ನಮಗೆ ಅದಷ್ಟು ಗೊತ್ತಾಗಿ ಹುಳಿ ಅಂಶ ಇರೋದ್ರಿಂದ ನಮ್ಮ ಅರಿವಿಗೆ ಬರೋದಿಲ್ಲ ಅದು ಕಹಿ. ಬೆಲ್ಲ ಹಾಕದೇನೂ ಮಾಡ್ಬೋದು. ಈಗ ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು ಸಾರು. ಕೊನೆಯಲ್ಲಿ ಒಂದು ಒಗ್ಗರಣೆ ಕೊಟ್ಟರೆ ನಮ್ಮ ಹಾಗಲಕಾಯಿ ಸೂಪರ್ ಹುಳಿ ರೆಡಿಯಾಗುತ್ತೆ. ಹಾಗಲಕಾಯಿ ಮೆಣಸಿನ ಹುಳಿ ಅದು ಬರೇ ಒಗ್ಗರಣೆ ಮೇಲೇ ನಿಂತಿರುತ್ತೆ. ಒಗ್ಗರಣೆ ಚೆನ್ನಾಗಿ ಹಾಕಿದರೆ ಸಾರು ಕೂಡ ಚೆನ್ನಾಗಿ ಆಗುತ್ತೆ. ಈಗ ನಾನು ಇಲ್ಲಿ 2.5 ಸ್ಪೂನ್ ಎಣ್ಣೆ ತಗೊಂಡಿದ್ದೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದೆ. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈಗ ಬೆಳ್ಳುಳ್ಳಿ ಕೆಂಪಗೆ ಕಾಯುವಾಗ ಸಾಸಿವೆ ಹಾಕಿದೆ. ಈ ಸಾಸಿವೆ ತಟ ಪಟ ತಟ ಪಟ ತಟ ಪಟ ಅಂತ ಆಗುವಾಗ ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಹಾಕೋಣ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕುವಾಗ ಯಾವಾಗಲೂ ಸ್ಟವ್ನ ಆಫ್ ಮಾಡಬೇಕು, ಇಲ್ಲಾಂದರೆ ಬೆಂಕಿ ಹತ್ಕೊಳ್ಳೋ ಸಾಧ್ಯತೆ ಇದೆ. ನೋಡಿ, ಸೂಪರ್ ಹಾಗಲಕಾಯಿ ಮೆಣಸು ಹುಳಿ ರೆಡಿ ಆಯಿತು, ಅಥವಾ ಹುಳಿ ಮೆಣಸು ರೆಡಿಯಾಗಿದೆ. ನೋಡಿ, ನಮ್ಮ ಹಾಗಲಕಾಯಿ ಮೆಣಸು ಹುಳಿ ರೆಡಿ ಇದೆ. ಇದು ಬಿಳಿ ಅನ್ನಕ್ಕೆ, ಕೆಂಪು ಅನ್ನಕ್ಕೆ, ನೀರು ದೋಸೆ, ಚಪಾತಿ, ಆಮೇಲೆ ಓಟುಪಳೆ ಎಲ್ಲ ತಿಂಡಿಗೂ ಕೂಡ ಸೂಪರಾಗಿರುತ್ತೆ. ಸ್ವಲ್ಪ ಗಟ್ಟಿ ಸಾರು ಮಾಡಿದ್ದೀನಿ ನಾನು. ಎಲ್ಲರಿಗೂ tata, bye, see you, take care. ನನ್ನ ಚಾನಲ್ ಕೂಡ ಸ್ವಲ್ಪ ಸಪೋರ್ಟ್ ಮಾಡಿ. 1, 2, 3, 4, 50ವರೆಗೆ ವ್ಯೂ ಸಿಗುತ್ತೆ. ಯಾಕೆ ಮಾರಾಯರೆ ಹೀಗೆ ಮಾಡ್ತೀರಾ? ಟಾಟಾ, ಸಪೋರ್ಟ್ ಮಾಡಿ ಇನ್ನು ಮೇಲಾದರೂ.